ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಲೋಕಸಭಾ ಚುನಾವಣೆಯಲ್ಲಿ ಇಡೀ ರಾಜ್ಯ mysuru ಕಡೆ ನೋಡ್ತಿರಲಿಲ್ಲ, ಇಡೀ ದೇಶ ಏನಾದ್ರೂ ಕೂಡ mysuru ಕಡೆ ನೋಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಯದುವೀರ ಮಹಾರಾಜರು ಅನ್ನುವಂಥದ್ದನ್ನ ನಾವು ಹೇಳಲಿಕ್ಕೆ ನಾವು ಬಯಸ್ತೇವೆ. ಸಾಕಷ್ಟು ಜನಮುಖಿ, ಸಮಾಜಮುಖಿ ಮತ್ತೆ ಅತ್ಯಂತ ಸರಳ ಸಜ್ಜನ ರಾಜಕಾರಣಿ ಏನಾದರೂ ಕೂಡ KARNATAKAದಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಯದುವೀರ್ ಅವರು ಮೊದಲ ಪಂಕ್ತಿಯಲ್ಲಿ ನಿಲ್ತಾರೆ ಎನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಹೇಳಬೇಕಾಗ್ತದೆ. ಸೊ ಬಹುಶಃ ಒಂದು ಅಧಿಕಾರ, ಒಂದು ಸ್ಥಾನಮಾನ, ಒಂದು ಅಂತಸ್ತು, ಒಂದು ಐಶ್ವರ್ಯ ಎಲ್ಲದೂ ಸಿಕ್ಕಿದ ಮೇಲೆ ಜನ ಬದಲಾಗ್ತಾರೆ. ಬಹುಶಃ ನಾವು ನೋಡಿದಂತ ಸಂದರ್ಭದಲ್ಲಿ ಕೇವಲ ರಾಜಕೀಯ ಕ್ಷೇತ್ರದಲ್ಲಿ ನಾವು ಇತ್ತೀಚೆಗೆ ನೋಡ್ತಾ ಇದ್ದೇವೆ, ಅವರ ಸಾಮಾಜಿಕ ಕ್ಷೇತ್ರ ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂತದ್ದು, ಅವರ ಮಾತುಗಳನ್ನು ನಾವು ತುಂಬಾ ಹತ್ತಿರದಿಂದ ಗಮನಿಸಿದಾಗ ಬಹುಶಃ ಅತ್ಯಂತ ಸರಳ ಸೌಮ್ಯ ಸ್ವಭಾವದ ಯಾರಾದ್ರೂ ಜನಪ್ರತಿನಿಧಿಗಳು ರಾಜಮನೆತನ ಕುಟುಂಬದಲ್ಲಿದ್ದಾರೆ ಅಂದ್ರೆ ಅದು ಯದುವೀರ್ ಮಹಾರಾಜರು ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಹೇಳಬೇಕಾಗ್ತದೆ. ಇಂಥ ಒಂದು ಅವಕಾಶ ಸಿಕ್ಕಂತ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ mysuru ಜಿಲ್ಲೆ ಮತ್ತೆ ಕೊಡಗು ಲೋಕಸಭಾ ಕ್ಷೇತ್ರದಿಂದ ಅವರನ್ನ ಸಂಸದರಾಗಿ ಕೂಡ ಆಯ್ಕೆಯನ್ನ ಮಾಡಿ ಅತಿ ಹೆಚ್ಚಿನ ಮತಗಳನ್ನು ನೀಡಿ ಅವರಿಗೆ ಆಯ್ಕೆ ಮಾಡುವಂಥದ್ದು. ಬಹುಶಃ ನಾನು ಸೋಷಿಯಲ್ ಮೀಡಿಯಾಗಳನ್ನು ಗಮನಿಸ್ತಾ ಇದ್ದಾಗ ಬಹುಶಃ ಅವ್ರಿಗೆ ಸಿಕ್ಕಂತ ಅವಕಾಶ, ಅವ್ರಿಗೆ ಸಿಕ್ಕಂತ ಗೌರವ ಇವತ್ತು ಕೂಡ ಆ ರಾಜಮನೆತನದ ಮಹಾರಾಜರ ಪರಂಪರೆ ಇವತ್ತು ಕೂಡ ಮೈಸೂರಿನಲ್ಲಿ ಇದೆ ಎನ್ನುವಂಥದ್ದನ್ನ ಸೋಷಿಯಲ್ ಮೀಡಿಯಾದಲ್ಲಿ ನನ್ನನ್ನ ಹೊರ ಜಿಲ್ಲೆಯವರು ಕೂಡ ಆ ಚುನಾವಣಾ ಸಂದರ್ಭದಲ್ಲಿ ಒಬ್ರು ಜನಪ್ರತಿನಿಧಿಗಳ ಆಯ್ಕೆಗಳ ಬಗ್ಗೆ ಬಿಫೋರ್ ಎಲೆಕ್ಷನ್ ಅವ್ರು ಕೇಳಿದಂತ ಸಂದರ್ಭದಲ್ಲಿ ಒಬ್ರು ಸ್ಲಿಪ್ಪರ್ಸ್ ಬಿಟ್ಟು ಆ ರಿಯಾಕ್ಷನ್ ಕೊಡ್ತಿರೋದು ನೋಡಿದಾಗ ಲಕ್ಷಾಂತರ KARNATAKAದ ಜನತೆ ಅದನ್ನು ಕಣ್ತುಂಬಿ ಆನಂದಿಸಿದ್ದಾರೆ ಎನ್ನುವಂಥದ್ದು ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ನೀವು mysuru ಜಿಲ್ಲೆಯವರಿಗೆ ಗೊತ್ತಿರೋದಿಲ್ಲ, ಸಹಜವಾಗಿ ಯದುವೀರ್ ಮಹಾರಾಜರು ಇಲ್ಲೇ ಇರ್ತಾರೆ, ಏನ್ ತೊಂದರೆ ಇಲ್ಲ ಅನ್ನುವಂಥ ಭಾವನೆ ಇರ್ತದೆ. ಬಹುಶಃ ಹೊರ ಜಿಲ್ಲೆ ಹೊರ ಭಾಗದಲ್ಲೂ ಕೂಡ ಅವರ ಬಗ್ಗೆ ನಿಮ್ಮಷ್ಟೇ ಗೌರವ ಕೂಡ ಕೊಡ್ತಾರೆ ಎನ್ನುವಂಥದ್ದನ್ನ ನಾನು ತುಂಬಾ ಹತ್ತಿರದಿಂದ ಕಂಡಿದ್ದೇನೆ. ಬಹುಶಃ ಅವರ ನೇತೃತ್ವದಲ್ಲಿ mysuru ಮತ್ತೆ ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಸಾಕಷ್ಟು ಗುರಿಗಳು, ಉದ್ದೇಶಗಳು ಅವರ ಮುಂದಿದೆ. ಸಾಕಷ್ಟು mysuru ಜಿಲ್ಲೆ ಸಾಂಸ್ಕೃತಿಕ ನಗರಿ, ಸಾಕಷ್ಟು ಕೂಡ ಅನೇಕ ಯೋಜನೆಗಳನ್ನು ತರಬೇಕು, ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಬೇಕು ಅನ್ನುವಂಥ ಯೋಚನೆ ಕೂಡ ಅವರಲ್ಲಿದೆ. ಬಹುಶಃ ಮೊದಲ ಮೈಸೂರಿಗೆ ಬರಬೇಕಾದ್ರೆ 4 ಗಂಟೆ 5 ಗಂಟೆ ಟ್ರಾವೆಲ್ ಮಾಡಬೇಕಿತ್ತು. ಇವತ್ತು ಕೇವಲ 1.5 ಗಂಟೆನಲ್ಲಿ ಬೆಂಗಳೂರು ಟು mysuru ಬರಲಿಕ್ಕೆ ವ್ಯವಸ್ಥೆಗಳು ಇವತ್ತಿದೆ. ರೋಡ್ವೇಸ್ ಇರ್ಬೋದು, ಏರ್ವೇಸ್ ಇರ್ಬೋದು, ರೈಲ್ವೇಸ್ ಇರ್ಬೋದು, ಈ ತರದ ಸಾಕಷ್ಟು ಅಭಿವೃದ್ಧಿಯ ಜೊತೆ ಇಡೀ ವಿಶ್ವಕ್ಕೆ ದಸರಾವನ್ನ ಕೊಡುಗೆಯಾಗಿ ಕೊಟ್ಟಂತ ಜಿಲ್ಲೆ ಯಾವುದಾದ್ರೂ ಇದ್ರೆ ಅದು mysuru ಮಹಾರಾಜರ ಮನೆತನದಿಂದ ಅದು ಮೈಸೂರಿನಲ್ಲಿ ಎನ್ನುವಂಥದ್ದು ಕೂಡ ಹೆಮ್ಮೆಯ ಸಂಗತಿ. ಈ ಎಲ್ಲ ಕಾರಣಗಳಿಂದ ಬರುವಂತ ದಿನಗಳಲ್ಲಿ ಅವರ ನೇತೃತ್ವದಲ್ಲಿ ಸಾಕಷ್ಟು ಒಳ್ಳೆ ಕೆಲಸಗಳು ಈ ಕ್ಷೇತ್ರಕ್ಕಾಗ್ಲಿ, ಸಾಕಷ್ಟು ಕೇಂದ್ರ ಸರ್ಕಾರದ ಯೋಜನೆಗಳು ಇಲ್ಲಿಗೆ ಬರಲಿ, ಅದ್ರ ಮೂಲಕ ನಮ್ಮೆಲ್ಲ ನೌಕರರಿಗೂ ಕೂಡ ಅನುಕೂಲಗಳಾಗ್ಲಿ. ವಿಶೇಷವಾಗಿ ನಮ್ಮ ರಾಜ್ಯ ಸರ್ಕಾರಿ ನೌಕರಿಗೆ ಮಾನ್ಯ ಲೋಕಸಭಾ ಸದಸ್ಯರು ಯದುವೀರ್ ಮಹಾರಾಜರು ಏನೆಲ್ಲ ಒಳ್ಳೆಯದನ್ನು ಮಾಡಲಿಕ್ಕೆ ಸಾಧ್ಯಸಾಧ್ಯತೆಗಳಿದೆ ಆ ಎಲ್ಲ ಕೆಲಸಗಳನ್ನು ಕೂಡ ಅವ್ರು ಮಾಡಲಿ, ಅವ್ರ ಜೊತೆ ನಾವು ಯಾವತ್ತೂ ಕೂಡ ಇರ್ತೇವೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮೆಲ್ಲ ರಾಜ್ಯದ 6 ಲಕ್ಷ ಸರ್ಕಾರಿ ನೌಕರ ಪರವಾಗಿ, mysuru ಜಿಲ್ಲೆಯ ಸುಮಾರು 30,000 ಸರ್ಕಾರಿ ನೌಕರ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳೊಂದಿಗೆ ಕೃತಜ್ಞತೆಗಳನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಅವರಿಗೆ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇದ್ರ ಜೊತೆ ಇವತ್ತು ನಮ್ಮ ಸವಾಲುಗಳು ಕೂಡ ಸಾಕಷ್ಟಿದೆ. ಮೂರನೇ ಸಬ್ಜೆಕ್ಟ್ ಬರ್ತೀನಿ ಸರ್. ಪ್ರಮುಖವಾಗಿರುವಂತಹ ಸಬ್ಜೆಕ್ಟ್ ಅಂತ ನಿಮ್ಗೆ ಕೂಡ ಇದೆ. ಈ ರಾಜ್ಯದ ಸರ್ಕಾರಿ ನೌಕರರಿಗೆ 3 ಡಿಮ್ಯಾಂಡ್ಗಳನ್ನ ಈಡೇರಿಸಬೇಕು. ಈಗಾಗಲೇ ತಾವೆಲ್ಲ ಕೂಡ ತಾಲೂಕು ಜಿಲ್ಲೆಗಳಲ್ಲಿ ಮನವಿಯನ್ನು ಸರ್ಕಾರಕ್ಕೆ ಕೊಡ್ತಾ ಇದ್ದೀರಾ, ಎಲ್ಲ MLAs ಗಳಿಗೆ ಕೊಟ್ಟಿದ್ದೀರಾ, ಮಿನಿಸ್ಟರ್ಗಳಿಗೆ ಕೊಟ್ಟಿದ್ದೀರಾ, ತಹಶೀಲ್ದಾರ್ DCಗೆ ಕೊಟ್ಟಿದ್ದೀರಾ, ಇಡೀ ರಾಜ್ಯದಲ್ಲಿ ಕೊಟ್ಟಿದ್ದೇವೆ. ನಾನು ಬೆಂಗಳೂರಿನಲ್ಲಿ ಕೂಡ ಚೀಫ್ ಸೆಕ್ರೆಟರಿಗೆ ಮನವಿಯನ್ನು ಕೂಡ ಕೊಟ್ಟಿದ್ದೇವೆ. ಸುಮಾರು 3-4 ಸಾವಿರ ಜನ ನೌಕರರು ಬೆಂಗಳೂರು ವಿಧಾನಸೌಧದಲ್ಲಿ ಸೇರಿ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟಿದ್ದೇವೆ. ತಮಗೆಲ್ಲ ಕೂಡ ಗೊತ್ತಿದೆ, ಈ ರಾಜ್ಯ ಸರ್ಕಾರಿ ನೌಕರರಿಗೆ 7ನೇ ವೇತನ ಆಯೋಗ ಇದುವರೆಗೆ ಕೂಡ ಜಾರಿಯಾಗಿಲ್ಲ. ಈಗಾಗಲೇ ಕೇಂದ್ರ ಸರ್ಕಾರಿ ನೌಕರರಿಗೆ 8ನೇ ವೇತನ ಆಯೋಗವನ್ನು ಜಾರಿಗೆ ತರಲಿಕ್ಕೆ ಈಗಾಗಲೇ ಕೇಂದ್ರ ಸರ್ಕಾರ ತೀರ್ಮಾನವನ್ನು ಮಾಡ್ತಾ ಇದೆ. ನಮ್ಗೆ ಇನ್ನೂ 7ನೇ ವೇತನ ಆಯೋಗ ಆಗಿಲ್ಲ ಅನ್ನುವಂಥದ್ದು ಅತ್ಯಂತ ನೋವಿನ ಮತ್ತೆ ದುರದೃಷ್ಟಕರ ಸಂಗತಿ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಬಯಸ್ತೇನೆ. 2022 ಜುಲೈಗೆ ನಮ್ಗೆ ರಾಜ್ಯದ 7ನೇ ವೇತನ ಆಯೋಗ ಜಾರಿ ಆಗಬೇಕಾಗಿತ್ತು. ಜುಲೈ 24 2 ವರ್ಷ ಕಳೀತು, ವೇತನ ಆಯೋಗ ರಚನೆ ಆಗ್ಲಿಕ್ಕೆ ವಿಳಂಬ ಆಯಿತು. ಲೋಕಸಭಾ ಎಲೆಕ್ಷನ್ಗಳು ಬಂತು, ವಿಧಾನಸಭಾ ಎಲೆಕ್ಷನ್ಗಳು ಬಂತು, ನೀತಿ ಸಂಹಿತೆಗಳು ಬಂತು. ಸರ್ಕಾರಗಳು ನೀತಿ ಸಂಹಿತೆ ಚುನಾವಣೆ ವಿಚಾರಗಳನ್ನ ಇಟ್ಕೊಂಡು 2 ವರ್ಷಗಳ ಕಾಲ ನಮಗೆ ವೇತನ ಸೌಲಭ್ಯಗಳನ್ನು ಕೊಟ್ಟಿಲ್ಲ. ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ, 2 ವರ್ಷದಿಂದ 4 ಇನ್ಕ್ರಿಮೆಂಟ್ ಲಾಸ್ ಆಯ್ತು, 3 ಇನ್ಕ್ರಿಮೆಂಟ್ ಆಯ್ತು, ಫೈನಾನ್ಷಿಯಲ್ ಬೆನಿಫಿಟ್ ಲಾಸ್ ಆಯ್ತು. 10, 15, 20, 25 ವರ್ಷ ನಮ್ಮ ಸೇವಾ ಬದುಕಿನಲ್ಲಿ ಲಕ್ಷಾಂತರ ರೂಪಾಯಿ ಹಣವನ್ನು ನಾವು ಸರ್ಕಾರದಿಂದ ಕಳ್ಕೊಳ್ತಾ ಇದ್ದೇವೆ. ಸಂಘಟನೆ ಏನ್ ಮಾಡ್ಬೇಕಾಗ್ತದೆ? ವೇತನ ಆಯೋಗ ರಚನೆ ಮಾಡಿಸಿದ್ವಿ, ಎಲ್ಲ ಮಾಡಿದ್ವಿ, ಅದು ವರದಿಯನ್ನು ಕೊಡ್ಲಿಕ್ಕೆ ವಿಳಂಬ ಮಾಡಿದ್ರು, ಮತ್ತೆ ಒತ್ತಡವನ್ನು ಹಾಕಿದ್ವಿ, ಇಮಿಡಿಯೇಟ್ ಆಗಿ ರಿಪೋರ್ಟ್ ಅನ್ನು ಕೊಟ್ಟರು. ಬಹುಶಃ ರಿಪೋರ್ಟ್ ಕೊಟ್ಟು ಇವತ್ತಿಗೆ 3 ತಿಂಗಳಾದ್ರೂ ಕೂಡ ಸಚಿವ ಸಂಪುಟದಲ್ಲಿ ತೀರ್ಮಾನಗಳಾಗಿಲ್ಲ. ಆ ವೇತನ ಆಯೋಗವನ್ನು ಅನುಷ್ಠಾನಗೊಳಿಸಿ ಕೆಲವೊಂದು ಕಡೆ ಸರ್ಕಾರ ಮೀನಾಮೇಷ ಎಣಿಸ್ತಾ ಇದೆ. ಸೊ ಇಂಥ ಒಂದು ಸಂದರ್ಭದಲ್ಲಿ ನಾವೀಗಾಗಲೇ ತೀರ್ಮಾನವನ್ನು ಮಾಡಿದ್ದೇವೆ. ಇಡೀ ರಾಜ್ಯದಲ್ಲಿ ಹೋರಾಟದ ಮೂಲಕ ನಮ್ಮ ಹಕ್ಕುಗಳನ್ನು ಪಡಿಬೇಕು ಅನ್ನುವಂತ ತೀರ್ಮಾನ ಮಾಡಿದಾಗ ಮೊದಲ ಹಂತದಲ್ಲಿ ಮನವಿಯನ್ನು ಕೊಡ್ತಾ ಇದ್ದೇವೆ. ಇದೇ ಜುಲೈ ತಿಂಗಳಿನಲ್ಲಿ 23ನೇ ತಾರೀಕು ರಾಜ್ಯ ಸಂಘದಲ್ಲಿ ಆಲ್ ಕ್ಯಾಡರ್ ಅಸೋಸಿಯೇಷನ್ ಮೀಟಿಂಗ್ ಅನ್ನು ಕರೆದು ಬಹುಶಃ 29ನೇ ತಾರೀಕಿನಿಂದ ಇಡೀ ರಾಜ್ಯದಲ್ಲಿ ಎಲ್ಲ ಸರ್ಕಾರಿ ನೌಕರರು ಕರ್ತವ್ಯಕ್ಕೆ ಗೈರು ಹಾಜರಾಗೋದ್ರ ಮುಖಾಂತರ ಹೋರಾಟಕ್ಕೆ ಕರೆಯನ್ನು ಕೊಡುವಂತ ತೀರ್ಮಾನವನ್ನು ಇವತ್ತು ನಾವು ಮಾಡ್ತಾ ಇದ್ದೇವೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.